ಓಕೆ ಫ್ರೆಂಡ್ಸ್, ನೀವೆಲ್ಲರೂ ನೋಡಿರ್ತೀರ ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಪೋಸ್ಟ್ ಮಾಡಿದ್ದೆ ಏನಾಗಿರ್ಬೋದು ನಮ್ಮ ಮನೆಯಲ್ಲಿ, ಇವಾಗ ನಾನು ಎಲ್ಲಿದ್ದೀನಿ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಸೊ ಕೊನೆಗೂ ನಮ್ಮಮ್ಮ ನಮ್ಮೆಲ್ಲರೂ ಅನಾಥರನ್ನಾಗಿ ಮಾಡಿ ಬಿಟ್ಟು ಹೊರಟೋಗ್ಬಿಟ್ರು. ನನಗೆ ಇದನ್ನು ಹೇಳ್ಕೊಳ್ಳೋಕ್ಕೂ ನನಗೆ ತುಂಬಾ ಕಷ್ಟ ಆಗ್ತಾಯಿದೆ. ನನಗೆ ಯಾವ ಥರ ಹೇಳ್ಕೋಬೇಕು ಅನ್ನೋದು ಕೂಡ ನನಗೆ ಗೊತ್ತಾಗ್ತಾಯಿಲ್ಲ. ಸುಮಾರು ಜನ ನಿಖಿತಾ ನಮಗೆ ನಂಬೋಕ್ಕಾಗ್ತಾಯಿಲ್ಲ, ನಿಖಿತಾ ನಂಬೋಕ್ಕೆ ಆಗ್ತಾಯಿಲ್ಲ, ನೀವೇನು ಹೇಳ್ತಾ ಇದ್ದೀರಾ, ಏನಾದರೂ ಪ್ರ್ಯಾಂಕ್ ಮಾಡ್ತಾಯಿದ್ದೀರಾ ಅಂತ ಹೇಳ್ತಾಯಿದ್ದೀರಾ. ಖಂಡಿತ ಇಲ್ಲ, ಈ ವಿಚಾರದಲ್ಲಿ ನಾನು ಪ್ರ್ಯಾಂಕ್ ಮಾಡೋದಕ್ಕಾಗೋದಿಲ್ಲ. ಅಮ್ಮಗೆ ಹುಷಾರಿಲ್ಲ, ಅಮ್ಮ ಇವಾಗ ನಮ್ಮ ಜೊತೇಲಿಲ್ಲ, ನಮ್ಮ ಜೊತೆಯಲ್ಲಿ ಇಲ್ಲ, ನಮ್ಮನ್ನೆಲ್ಲ ಆಗಲಿ ಹೋಗ್ಬಿಟ್ರು, ನನ್ನನ್ನು ತಪ್ಪಲಿ ಮಾಡಿಬಿಟ್ಟು ಹೋಗ್ಬಿಟ್ರು ನಮ್ಮಮ್ಮ. ನಾನು ಎಷ್ಟು ಉಳಿಸ್ಕೊಳಕ್ಕೆ ಟ್ರೈ ಮಾಡಿದ್ರು ಕೂಡ ಉಳಿಲಿಲ್ಲ, ಹೊರ್ಟೋಗ್ಬಿಟ್ರು. ನನಗಿದನ್ನು ಹೇಳ್ಕೊಳಕ್ಕೂ ಆಗ್ತಾಯಿಲ್ಲ. ಸುಮಾರು ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಸುಮಾರು ಮೆಸೇಜ್ಗಳು ಬಂದಿದ್ದಾವೆ, ನಿಖಿತಾ ಪ್ಲೀಸ್ ಒಂದು ವೀಡಿಯೋದಲ್ಲಿ ನೀವು ಕ್ಲಾರಿಟಿ ಕೊಟ್ಬಿಡಿ ನಿಖಿತಾ, ಯಾಕೆ ನಿಮ್ಮ ಮನೆಯಲ್ಲಿ ಹಿಂಗೆ ಆಗ್ತಾಯಿದೆ, ನಿಮ್ಮ ಫ್ಯಾಮಿಲಿನಲ್ಲಿ ಯಾಕೆ ಹಿಂಗೆ ಆಗ್ತಾಯಿದೆ ಅಂತ ನಮಗೂ ಗೊತ್ತಿಲ್ಲ. ಆದರೆ ಆಂಟಿ ವಿಚಾರದಲ್ಲಿ ಬಂದರೆ ಅವ್ರು ಹೆಡ್ಡೇಕ್ ಅಂತ ಹೇಳ್ಕೊಂಡು ಹುಷಾರಿಲ್ದಂಗೆ ಆಗಿದ್ದು. ಆದರೆ ಅಮ್ಮನ ವಿಚಾರಕ್ಕೆ ಬಂದರೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅಮ್ಮಂಗೆ ಕಿಡ್ನಿ ಪ್ರಾಬ್ಲಮ್ ಇತ್ತು. ಇಷ್ಟು ದಿನ ಡಯಾಲಿಸಿಸ್ ನಡೀತಾ ಇತ್ತು, ಟ್ರೀಟ್ಮೆಂಟ್ ಎಲ್ಲ ನಾನೇ ಕೊಡಿಸ್ತಾ ಇದ್ದೆ, ಪ್ರತಿಯೊಂದು ಎಲ್ಲ ಮಾಡಿಸ್ತಾ ಇದ್ದೆ. ಆದರೆ ಏನಾಯಿತು ಅಂತ ಗೊತ್ತಿಲ್ಲ. ನಿನ್ನೆ ನೈಟ್ ನಾನು ಊರಿನ ವ್ಲಾಗು ಕೂಡ ಇನ್ನೂ ಹಾಕಿಲ್ಲ ನಾನು, ಯಾಕೆಂದರೆ ಹಬ್ಬದ ದಿನಗಳಿನ ವೀಡಿಯೋ ನನಗೆ ಸ್ವಲ್ಪ ಲೇಟ್ ಆಗ್ತಾಯಿತ್ತು. ಯಾಕೆಂದರೆ ನಾನು ಬೇರೆ ಬಿಸ್ನೆಸ್ ಮಾಡಬೇಕಂತ ಅನ್ಕೊತಾ ಇದ್ನಲ್ಲ, ಅದರಲ್ಲಿ ಸ್ವಲ್ಪ ಬ್ಯುಸಿಯಾಗಿದೆ, ಆದ್ದರಿಂದ ವೀಡಿಯೋ ಹಾಕೋದು ಲೇಟ್ ಆಯಿತು. ಸೊ ಊರಿಂದ ನಾನು ಆಲ್ರೆಡಿ ಹೋಗ್ಬಿಟ್ಟಿದ್ದೆ, ಇದಕ್ಕೆ ಹಬ್ಬ ಮುಗಿಸ್ಕೊಂಡು ನಾನು ಹೋಗಿದ್ದೆ ಬುಧವಾರ. ಗುರುವಾರ ಸ್ವಲ್ಪ ಬ್ಯುಸಿ ಆದೆ. ಶುಕ್ರವಾರ ಬಂದು, ಶುಕ್ರವಾರ ಸಂಜೆ ಅಮ್ಮ ನನಗೆ ಫೋನ್ ಮಾಡ್ತಾಯಿದ್ರು, ಮಾತಾಡಿದೆ. ಮಾತಾಡಿಬಿಟ್ಟು ಸ್ವಲ್ಪ ಹೊರಗೆ ಹೋಗಿ ಬಂದು ನೈಟ್ 10:30, 9:45ಕ್ಕೆ ಕಾಲ್ ಮಾಡಿದರು. ವೀಡಿಯೋ ಕಾಲು ಖುಷಿನ ತೋರಿಸ್ಕೊಂಡು ವೀಡಿಯೋ ಕಾಲಲ್ಲಿ 10:30ವರೆಗೂ ಮಾತಾಡಿದ್ದೀನಿ. ಅಮ್ಮ ಆರಾಮಾಗಿ ಮಾತಾಡಿದ್ರು. 10:30ನಲ್ಲಿ ಸರಿ ಕಣೆ ಮಗ ಊಟ ಮಾಡಬೇಕು ಅಂದರು. ನಾನು ಮಮ್ಮಿ ಅಯ್ಯೋ ಊರಿನ ವ್ಲಾಗೇ ಹಾಕಿಲ್ಲ ಮಮ್ಮಿ, ನಾನು ಇನ್ನೂ ಶನಿವಾರಕ್ಕೆ ವ್ಲಾಗ್ ಹಾಕ್ಬೇಕು ನಾನು, ಸರಿ, ನಾನು ವ್ಲಾಗ್ ಹಾಕ್ತೀನಿ, ನಾನು ಎಡಿಟಿಂಗ್ ಮಾಡ್ತೀನಿ ಮಮ್ಮಿ, ಸರಿ ಅಂದ್ಬಿಟ್ಟು 10:30ಲಿ ಇಟ್ಟೆ. 10:30ಗೆ ಹಿಂಗೆ ಫೋನ್ ಇಟ್ಟೆ. ಆಮೇಲೆ 12 ಗಂಟೆಗೆ ಇನ್ನೂ ಎಡಿಟಿಂಗ್ ಮಾಡ್ತಾಯಿದ್ದೀನಿ ನಾನು. ಸಡನ್ನಾಗಿ ನನಗೊಂದು ಕಾಲ್ ಬಂತು, ಅಂದರೆ ಅಮ್ಮನ ಕಡೆಯಿಂದ ಅಮ್ಮ ಕಾಲ್ ಮಾಡ್ದಂಗೆ ಬಂತು. ನಾನು ಸಡನ್ನಾಗಿ ರಿಸೀವ್ ಮಾಡಿದೆ. ಅಲ್ಲೇ ಕೂತಿದ್ದೆ. ಕಾಲ್ ಪಿಕ್ ಮಾಡಿದ್ರೆ ಗಾನುಮ್ಮ, ಅತ್ತಮ್ಮ ಅತ್ತಮ್ಮ ಅಜ್ಜಿ ಎದ್ದಾಳ್ತಾ ಇಲ್ಲ ಅಂತ ಅಂದ್ಬಿಟ್ಲು. ನನಗೆ ಶಾಕ್ ಹೊಡೆದಂಗೆ ಆಗೋಯ್ತು. ಅಯ್ಯೋ, ಇವಾಗ ತಾನೇ ಫೋನಲ್ಲಿ ಮಾತಾಡಿದ್ರಲ್ಲಪ್ಪ, ಏನಪ್ಪ ಆಗೋಯ್ತು ಅಂತ ಹೇಳ್ಬಿಟ್ಟು ಒಂದೇ ಸರಿಗೆ. ಆಮೇಲೆ ಸೋಮು ಅದು ಮಲ್ಕೊಂಡ್ಬಿಟ್ಟಿದ್ರು. ಸೋಮ್ಗೆ ಹೇಳ್ದೆ, ಸೋಮು ಹಿಂಗೆ ಅಂತ ಇದ್ದಾಳೆ ಗಾನು ಅಂತ. ಆಮೇಲೆ ಎಲ್ಲ ಫೋನ್ ಮಾಡ್ಕೊಂಡು ಮಾಡೋಷ್ಟರಲ್ಲಿ ಅಮ್ಮ ಪ್ರಜ್ಞೆ ತಪ್ಪಿದ್ದೋಗಿದ್ದಾರೆ ಅಂತ ಅಕ್ಕಪಕ್ಕದವರೆಲ್ಲ ಬಂದು ಎಲ್ಲ ನೋಡಿದಾಗ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರೆ. ಆದರೆ ಅಮ್ಮನ ಜೀವ ಮನೆಯಲ್ಲೇ ಹೋಗ್ಬಿಟ್ಟಿದೆ. ನಾನು ತಕ್ಷಣವೇ ಡಿಲೇ ಮಾಡಲಿಲ್ಲ, 1 ಗಂಟೆಗೆ ಹೊರಟ್ವಿ ಅಲ್ಲಿಂದ. ಆದರೆ ಇವ್ರು ಯಾರು ನನಗೆ ಹೇಳಲಿಲ್ಲ, ಅಮ್ಮಂಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ ಅಷ್ಟೇ ಅಂತ ಹೇಳ್ಕೊಂಡೆ ಕರ್ಕೊಂಡು ಬಂದರು. ನನಗೆ ಹೇಳಲಿಲ್ಲ ಇವ್ರು ಯಾರೂ. ಆ್ಯಂಡ್ ಭುವನ್ ಕೂಡ ಬೆಂಗಳೂರಿನಲ್ಲೇ ಇದ್ದ, ಅವನು ನಾವೆಲ್ಲ ಬಂದ್ವಿ. ಬಂದಮೇಲೆ ಬೆಳಗಿನ ಜಾವ 5:45, 5:30ಗೆ ಬಂದ್ವಿ. ಅಮ್ಮನ ಪರಿಸ್ಥಿತಿ ನಂಗೆ ನೋಡೋಕ್ಕಾಗ್ತಾಯಿಲ್ಲ, ಅಮ್ಮನ ಪರಿಸ್ಥಿತಿ ನಮಗೆ ನೋಡೋಕ್ಕಾಗ್ತಾಯಿಲ್ಲ. ಅಯ್ಯೋ ದೇವರೇ, ಯಾಕಪ್ಪ ನಮಗೆ ಈ ಥರ ಕಷ್ಟ, ಯಾಕೆ ಈ ಥರ ಕಷ್ಟ, ನೋವು ಮೇಲೆ ನೋವು. ಹೊಸ ವರ್ಷದಲ್ಲಿ ತಾನೇ ಹೇಳಿದ್ದೆ, ಹೋದ ವರ್ಷ ಬರೀ ಬರೀ ನಮ್ಮ ಫ್ಯಾಮಿಲಿನಲ್ಲಿ ಸಾವು ನೋವುಗಳನ್ನೇ ನೋಡಿದ್ದೀವಿ. ಅಟ್ಲೀಸ್ಟ್ ಈ ವರ್ಷನಾದರೂ ನಾವು ಖುಷಿ ಖುಷಿಯಾಗಿ, ಇವಾಗ ಚಾಂದಿನಿ ಮದುವೆ ಇದೆ, ಶಿಲ್ಪ ಮದುವೆ ಆಗಿದೆ, ಇನ್ನೂ ದರ್ಶನ್ ಮದುವೆ ಮಾಡೋದಿದೆ, ಇಷ್ಟೆಲ್ಲ ಈ ಥರ ಫಂಕ್ಷನ್ಗಳು ಮಾಡ್ತಾ ಒಂದು ಸ್ವಲ್ಪ ನೋವುಗಳನ್ನೆಲ್ಲ ಮರೆಯೋಣ ಅಂದ್ಕೊಂಡಿದ್ವಿ. ಆದರೆ ಸ್ಟಾರ್ಟಿಂಗಿಗೆ ಜನವರಿ ಮಂತಲ್ಲೇ ಈ ಥರ ನೋವುಗಳನ್ನ ಕೊಟ್ಬಿಟ್ಟು ನಮ್ಗೆ ಅದನ್ನು ಡೈಜೆಸ್ಟೇ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ಆದರೆ ಇದಕ್ಕೆ ಏನು ಅನ್ನೋದೇ ನಮಗೆ ಗೊತ್ತಾಗ್ತಾಯಿಲ್ಲ. ಏನಾಗಿರ್ಬೋದು ಅನ್ನೋದಕ್ಕೆ ಹೋಯಿತು ಅಂತಂದರೆ, ನನಗೆ ಗೊತ್ತಾಗಿರೋ ಪ್ರಕಾರ ಅಮ್ಮಂಗೆ ಬಿರಿಯಾನಿ ಮಾಡಿದ್ರಂತೆ, ಮಟನ್ ಬಿರಿಯಾನಿ. ಅದೊಂದು ಸ್ವಲ್ಪ ಖಾರ ಇತ್ತಂತೆ. ನಮ್ಮ ಅಣ್ಣನೂ ತಿಂದಿದ್ದಾನೆ. ಆಮೇಲೆ ಅಮ್ಮ ತಿನ್ನೋಕೆ ಹೋದಂತೆ ಖಾರ ಅನ್ನಿಸ್ತಂತೆ. ಸರಿ ಅಂದ್ಬಿಟ್ಟು ಮೊಸರು ಹಾಕ್ಕೊಂಡು ತಿಂದ್ಬಿಟ್ಟು ಹೋಗಿ ಏನು ಮಾಡಿದ್ದಾರೆ, TV ನೋಡ್ತಾಯಿದ್ರಂತೆ. ಆ 1 ಅವರ್ 10:30ಯಿಂದ 11:30 ಗ್ಯಾಪಲ್ಲಿ, 11:30ಲಿ ಹೋಗಿ ಗಾನೂ ಮಮ್ಮಿನೂ ಮಲ್ಕೊಂಡಿದ್ದಾರೆ. ಅಮ್ಮಂಗೆ ಅದು ತೇಗು ಶುರು ಆಗಿದೆ. ಅವು ಅವು ಅಂತ ಇರ್ತಾರಲ್ಲ, ಅದು ತೇಗು ಶುರು ಆಗಿದೆ. ತೇಗು ಶುರು ಆಗ್ತಾ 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 ಅಮ್ಮಂಗೆ ಯಾವಾಗಲೂ ಇಲ್ಲಿ ಹಿಡ್ಕೊಂಡ್ಬಿಡ್ತಾಯಿತ್ತು, ತೇಗಾಡೋಕ್ಕಾಗ್ತಾನೆ. ಅಮ್ಮ ಹೆಂಗಂದ್ರೆ ಹಿಂಗೆಲ್ಲ ಅಂದ್ಕೊಂಡು ಹಿಂಗೆಲ್ಲ ಅಂದ್ಕೊಂಡು ತೇಗೋರು. ಅವ್ರಿಗೆ ತೇಗಿದ್ರೆ ಒಂಥರ ಇದು ಹಾರ್ಟು ಏನೋ ಒಂಥರ ರಿಲೀಫ್ ಅನಿಸ್ತಾಯಿತ್ತಂತೆ. ಸೊ ಅದು ತೇಗಕ್ಕಾಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು, ಗನು ಬಿಸಿನೀರು ಬಿಸಿ ಮಾಡ್ಕೊಡವ, ನನ್ನ ಕೈಲಿ ಆಯ್ತಾಯಿಲ್ಲ, ನನ್ನ ಕೈಲಿ ಆಗ್ತಾಯಿಲ್ಲ ಅಂದ್ರಂತೆ.
ಆಮೇಲೆ ಗಾನು ಇದ್ದೋಳು ಓಡೋಗಿ ಬಿಸಿನೀರು ಕಾಯಿಸ್ಕೊಬಂದ್ಬಿಟ್ಟು ಕುಡಿಸಿದಾಳೆ. ಆಮೇಲೆ ಅಮ್ಮ ಇಲ್ಲ ನನಗೆ ಆಗ್ತಾಯಿಲ್ಲ, ನನಗೆ ಆಗ್ತಾನೆ ಇಲ್ಲ ಅಂತ ಹೇಳಿ ಫುಲ್ಲು ಕಂಪ್ಲೀಟಾಗಿ ಅಮ್ಮ ಅಲ್ಲೇ ಬಿದ್ದು ಒದ್ದಾಡ್ಕೊಂಡು ಪ್ರಾಣ ಬಿಟ್ಬಿಟ್ಟಿದ್ದಾರೆ. ಅಮ್ಮ ನನಗೆ ಇದನ್ನು ಹೇಳೋಕ್ಕೆ ಆಗ್ತಾಯಿಲ್ಲ, ನನಗೆ ಹೇಳೋಕ್ಕೆ ಆಗ್ತಾಯಿಲ್ಲ ಇದನ್ನು. ನನಗೆ ಇದನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ. ನಮ್ಮ ಮಮ್ಮಿ ಒದ್ದಾಡಿ ಒದ್ದಾಡಿ ಪ್ರಾಣ ಬಿಟ್ಬಿಟ್ಟಿದ್ದಾರೆ ಮನೆಯಲ್ಲೇ. ನಿಮ್ಮೆಲ್ರಿಗೂ ಗೊತ್ತು ನಾನು ಎಷ್ಟು ವರ್ಷದಿಂದ ನಮ್ಮ ಮಮ್ಮಿನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೊಂಡು ಬಂದಿದ್ದೀನಿ ಅಂತ ನಿಮ್ಮೆಲ್ರಿಗೂ ಗೊತ್ತು. ಪ್ರತಿಯೊಂದು ಕರೋನಾ ಟೈಮಲ್ಲೂ ಕೂಡ ಅಷ್ಟೇ ನಮ್ಮಮ್ಮನ ಹಾಸ್ಪಿಟ್ಲಲ್ಲಿ ಕಾಯ್ತಾ ನಾನು ಎಷ್ಟು ಕಾಪಾಡ್ಕೊಂಡು ಬಂದಿದ್ದೀನಿ. ದುಡ್ಡಿನ ಮುಖನೇ ನೋಡಿಲ್ಲ ನಾನು. ಅಷ್ಟು ನನಗೆ ನನ್ನ ಮಮ್ಮಿ ಬೇಕಷ್ಟೇ, ನನಗೆ ನಮ್ಮ ಮಮ್ಮಿ ಬೇಕಷ್ಟೇ. ನನಗೆ ತಾಯಿ ಋಣ ತೀರ್ಸೋಕ್ಕಾಗಲ್ಲ, ನನಗೆ ನಮ್ಮ ಮಮ್ಮಿ ಚೆನ್ನಾಗಿರ್ಬೇಕು ಅಷ್ಟ. ಎಷ್ಟು ಕಾಪಾಡ್ಕೊಂಡು ಬಂದೆ, ಆದರೆ ನಮ್ಮ ಮಮ್ಮಿ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರು. ನಮ್ಮ ಮಮ್ಮಿ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರು. ಅಯ್ಯೋ, ನನ್ನ ಸಂಕಟ ಹೆಂಗೆ ಹೇಳ್ಕೊಳ್ಳಿ, ಯಾರ ಹತ್ರ ಹೇಳ್ಕೊಳ್ಳಿ, ನನಗೇನು ಗೊತ್ತಾಗ್ತಾ ಇಲ್ಲ ನನಗೆ ನಿಜ.
ಸಾಕು ನಿಕ್ಕಿ.
ಇಲ್ಲ ಸೋಮ್, ನಂಗೆ ಆಗ್ತಾ ಇಲ್ಲ ಸೋಮ್, ನಿಜವಾಗ್ಲೂ ಸೋಮ್. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ನಾನು, ಏನು ತಿನ್ನೋಕ್ಕಾಗ್ತಾ ಇಲ್ಲ. ರಾತ್ರಿಯಿಂದ ನಿದ್ದೆ ಮಾಡದೇ ಇದ್ರು ನನಗೆ ಇವಾಗ ನಿದ್ದೆ ಮಲ್ಕೊಂಡ್ರೆ ನಮ್ಮ ಅಮ್ಮನೆಗೆ ಬಂದಂಗೆ ಆಗ್ತದೆ. ಮುಖ ಎಲ್ಲ ಊದ್ಕೊಂಡ್ಬಿಟ್ಟಿತ್ತು. ನಮ್ಮಮ್ಮಿ ಇವಾಗ ಡಯಾಲಿಸಿಸ್ಗೆ ಹೋಗ್ಬೇಕಾಗಿತ್ತು, ಆದರೆ ಪರ್ಮನೆಂಟ್ ಡಯಾಲಿಸಿಸಿಗೆ ಹೋಗಿ ಮಲ್ಕೊಂಬಿಡ್ತು. ಪರ್ಮನೆಂಟ್ ಡಯಾಲಿಸಿಸ್ಗೆ ಹೋಗಿ ಮಲ್ಕೊಂಬಿಡ್ತು. ಅಮ್ಮ, ನಾವೆಲ್ಲರೂ ಇವಾಗ ನಿಜವಾಗ್ಲೂ ಅನಾಥರಾಗ್ಬಿಟ್ವಿ. ನಮ್ಮ ಆಂಟಿ ಕಳ್ಕೊಂಡು ನನ್ನ ತಮ್ಮಂದಿರು ಅನಾಥರಾದ್ರು, ನಾವು ಅನಾಥರಾಗಿದ್ವಿ. ನಮ್ಮಮ್ಮ ಇದ್ದಾರೆ ಅನ್ನೋ ಕಾನ್ಫಿಡೆಂಟಿಗೆ ಏನೋ ಒಂಚೂರು ಮಕ್ಕಳಾಗಲಿ ನಾವಾಗಲಿ ಒಂದು ಏನೋ ಒಂದು ಹೋಪಲ್ಲಿ ನಮ್ಮ ಮಮ್ಮಿ ಚೆನ್ನಾಗಿರ್ಬೇಕು ಅಂತ ಹೋಗ್ತಾಯಿದ್ವಿ. ಆದರೆ ನಮ್ಮಮ್ಮನೂ ನಮ್ಮನ್ನು ಫುಲ್ಲು ಅನಾಥರನ್ನಾಗಿ ಮಾಡಿಬಿಟ್ಟು ಹೊರ್ಟೋಗ್ಬಿಟ್ರು. ನನಗೆ ಏನು ಹೇಳ್ಬೇಕು, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಆ್ಯಕ್ಚುಲಿ ಅಷ್ಟು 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 ನನ್ನ ಮೈಂಡ್ ಬ್ಲಾಕ್ ಆಗಿಬಿಟ್ಟಿದೆ, ಫುಲ್ಲು ಬ್ಲಾಕ್ ಆಗಿಬಿಟ್ಟಿದೆ. ನಿಜವಾಗ್ಲೂ ನಿಜವಾಗ್ಲೂ ನನಗೆ ನಮ್ಮಮ್ಮ ಇನ್ನೂ ನನ್ನ ಪ್ರಕಾರ ಒಂದು 4ರಿಂದ 5 ವರ್ಷ ಬದುಕ್ತಾರೆ. ಯಾರ್ಯಾರೋ ಏನೇನೋ ಹೇಳ್ತಾಯಿದ್ರು, ನಿಖಿತಾ ಅಲ್ಲಿ ಇದನ್ನು ಮಾಡಿಸಿ, ನಿಖಿತಾ ಇಲ್ಲಿ ಇದನ್ನು ಮಾಡಿಸಿ. ಇನ್ನು ಒಬ್ಬರು ಕೆಲವು ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ಅದೇ ಅದು ಒಂದು ಹೋಮಿಯೋಪತಿ ಇದೆ, ಅದನ್ನು ಮಾಡಿಸಿ ನಿಖಿತಾ ಅಂತ. ಮಮ್ಮಿ ಈ ಮಂತ್ ಫಸ್ಟಿಗೆ ಬರ್ಬೇಕು ನೀವು ಬೆಂಗಳೂರಿಗೆ, ನಾನು ಮಾಡಿಸ್ತೀನಿ ಅಲ್ಲಿ ಮಮ್ಮಿ, ಡಾಕ್ಯುಮೆಂಟ್ ಎಲ್ಲ ತೊಗೊಂಡು ಬಂದುಬಿಡ್ರಿ ಅಂತ ಹೇಳಿದ್ದೆ. ಸರಿ ಕಣೆ ಮಗ ಅಂತ ಹೇಳಿದರು. ಆದರೆ ಅದನ್ನು ಮಾಡ್ಸೋಕ್ಕೂ ಮುಂಚೆನೇ ಅವರು ನಮ್ಮನ್ನೆಲ್ಲ ಬಿಟ್ಟು ಹೊರ್ಟೋಗ್ಬಿಟ್ರು ಫ್ರೆಂಡ್ಸ್. ನನಗೆ ಏನು ಹೇಳೋದು, ಏನು ಬಿಡೋದು, ಯಾವ ಥರ ನಿಮ್ಗಳ ಹತ್ರ ನಾನು ಅದನ್ನು ನನ್ನ ಸಂಕಟನ ಯಾವ ರೀತಿ ಹೇಳ್ಕೊಳ್ಬೇಕು, ಹೇಳ್ಕೊಳ್ಬಾರ್ದು, ನನಗೇನೂ ಗೊತ್ತಾಗ್ತಿಲ್ಲ. ನನಗೆ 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 ನನ್ನ ಬ್ಯಾಕ್ ಸಪೋರ್ಟ್ ನನ್ನ ತಾಯಿ. ಮೊದಲನೇದಾಗಿ ನನ್ನ ಅಮ್ಮನೇ ನನಗೆಲ್ಲ. ಯಾಕಂದರೆ ನನ್ನನ್ನು ಎತ್ತು ಹೊತ್ತು ನನ್ನ ಆಸೆಗಳೇನೇ ಇದ್ರೂ ಅದನ್ನು ತೀರಿಸ್ಕೊಂಡು, ಅವಳಿಗೆ ಏನೇ ಕಷ್ಟ ಬಂದರೂ ಕೂಡ ಅವಳು ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಮಾಡಿರೋಳು ಇವತ್ತು ನನ್ನ ಮುಂದೆ ಮಣ್ಣು ಚೆಲ್ಕೊಂಡು ನಮಗಿವಾಗ ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ, ಆಂಟಿನೂ ಇಲ್ಲ, ಯಾರೂ ಇಲ್ಲ. ಫುಲ್ಲು ಅನಾಥರಾಗ್ಬಿಟ್ವಿ ಟೋಟಲಿ. ನನಗೆ ಹೆಂಗಾಗೋಗಿದೆ ಅಂದರೆ ನನ್ನ ಲೈಫೇ ಬೇಡ, ಏನೂ ಬೇಡ ಅನ್ನಿಸ್ಬಿಟ್ಟಿದೆ ನಮಗೆ. ಅಯ್ಯೋ ಮಮ್ಮಿ, Miss you mummy, ನೀನಿಲ್ದಿರೋ ಮನೆ ಅಲ್ಲ ಮಮ್ಮಿ. ನನಗೆ ನಿಜವಾಗ್ಲೂ ಇವಾಗ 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 ಮಣ್ಣು ಮಾಡ್ಬಿಟ್ಟು ಬಂದಿದ್ದೀವಿ. ನನ್ನ ಕೈಲಿ ಮನೆಯಲ್ಲಿ ಇರೋಕ್ಕಾಗ್ತಿಲ್ಲ, ನಿದ್ದೆ ಮಾಡೋದಕ್ಕಾಗ್ತಾಯಿಲ್ಲ ನನ್ನ ಕೈಲಿ. ಆ ಥರ ಪರಿಸ್ಥಿತಿ ಇದೆ ನನಗೆ.
ಇದು ಅಷ್ಟು ಸಂಕಟ. ನನ್ನ ಸಂಕಟ ಯಾರಿಗೆ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನೋವು ನನಗೆ ಗೊತ್ತು. ಏನಾಗ್ತಿದೆ, ಏನು ಬಿಡ್ತಿದ್ದೀನಿ, ನಾನು ಏನು ಮಾಡಿದ್ದೀನಿ ಅಂತ. ಪ್ರತಿಯೊಬ್ಬರು ಯಾರು ನನ್ನನ್ನು ಅರ್ಥ ಮಾಡಿಕೊಂಡು ರೆಗ್ಯುಲರ್ ಆಗಿ ನೀವು ವ್ಲಾಗ್ಸ್ನ ನೋಡ್ಕೊಂಡು ಬಂದಿದ್ದೀರಾ, ಅವರಿಗೆಲ್ರಿಗೂ ಗೊತ್ತಿರುತ್ತೆ ನನ್ನ ಅಮ್ಮಂಗೆ ಏನು ಮಾಡಿದೆ, ಹೆಂಗೆ ನೋಡಿಕೊಂಡೆ, ಹೇಗೆ ಇಟ್ಕೊಂಡಿದ್ದೆ ಅನ್ನೋದೆಲ್ಲ ನಿಮಗೆ ಗೊತ್ತಾಗುತ್ತೆ ಅನ್ಸುತ್ತೆ. Because ನನಗೆ ನಮ್ಮಮ್ಮನೇ ಇಂಪಾರ್ಟೆಂಟ್ ಆಗಿದ್ದರು, ಮೊದಲನೇ ಇಂಪಾರ್ಟೆಂಟ್ ಅವರೇ ಆಗಿದ್ದರು. ಇವತ್ತು ಅವರಿಲ್ಲ ಅಂತ ಹೇಳ್ಕೊಳಕ್ಕೆ ನನಗೆ ನಿಮ್ಮ ಹತ್ರ ಹೆಂಗೆ ಹೇಳ್ಕೊಳ್ಳಿ ನಾನು? ಲಾಸ್ಟ್ ಟೈಮ್ ಒಂದು ಪೋಸ್ಟ್ ಹಾಕಿದಾಗ ಬರೀ ಒಂದು ಪೋಸ್ಟ್ ಹಾಕಿದ್ದಕ್ಕೆ ನೀವೆಲ್ಲರೂ ನಿಖಿತಾ ಏನಾಯಿತು, ಏನಾಯಿತು ನಿಖಿತಾ, ಯಾಕೆ ಅಮ್ಮನ ಫೋಟೋ ಯಾಕೆ ಹಾಕಿದ್ದೀರಾ, 2 ದಿನದಿಂದ ವ್ಲಾಗ್ ಯಾಕೆ ಹಾಕಿಲ್ಲ ಅಂತ ಎಷ್ಟು ಹೇಳಿದ್ರಿ. ನಾನು ಹೇಳಿದ್ದೆ, ಅಮ್ಮ ಆರೋಗ್ಯವಾಗಿದ್ದಾರೆ, ನೀವು ಯಾರೇನು ಟೆನ್ಷನ್ ಮಾಡ್ಕೋಬೇಡಿ, ಆ ಥರ ಯೋಚನೆನೂ ಮಾಡೋಕ್ಕೆ ಹೋಗ್ಬೇಡಿ, ಅಮ್ಮ ಆರಾಮಾಗಿದ್ದಾರೆ ಅಂತ ಹೇಳಿದ್ದೆ. ಆದರೆ ಇವತ್ತು ಸಡನ್ನಾಗಿ ಆರಾಮಾಗಿದ್ದಾರೆ ಅಂತ ಅಂದ್ಕೊಂಡವರು. ಆ್ಯಂಡ್ ಜೊತೆಗೆ ಮೊನ್ನೆ ಹಬ್ಬದಲ್ಲಿ ನನ್ನ ಜೊತೆ ಚೆನ್ನಾಗಿ ನಗ್ನಗಾಡ್ತಾ ಮಾತಾಡಿಕೊಂಡು ನನ್ನನ್ನು ಬೆಂಗಳೂರಿಗೆ ಕಳಿಸ್ಕೊಟ್ಟವರು. ಇವತ್ತು ವಾಪಸ್ ಇಲ್ಲಿಗೆ ಬಂದಂಗೆ ನನ್ನಮ್ಮ ನನ್ನ ಜೊತೆಯಲ್ಲಿ ಇಲ್ಲ, ಅವರು ದಾರಿ ನೋಡ್ಕೊಂಡು ಹೊರ್ಟೋಗ್ಬಿಟ್ರು. ನನ್ನ ತಬ್ಲಿ ಮಾಡಿ ಅನಾಥರನ್ನಾಗಿ ಮಾಡಿ ಹೊರ್ಟೋಗ್ಬಿಟ್ರು. ಜೊತೆಗೆ ನನ್ನ ಮಕ್ಕಳು, ಅವ್ರ ಮೊಮ್ಮಕ್ಕಳು ಅಂದರೆ ಪ್ರಾಣ ನಮ್ಮಮ್ಮಂಗೆ, ನಮ್ಮಮ್ಮಿಗೆ ನಮ್ಮ ಮೊಮ್ಮಕ್ಕಳು ಅಂದರೆ ಪ್ರಾಣ. ಅವ್ರನ್ನೆಲ್ಲ ಬಿಟ್ಟು ಹೊರ್ಟೋಗ್ಬಿಟ್ರು. ಅಮ್ಮ ಏನು ಮಾತಾಡೋಕೆ ಏನು ಅಂತ ಗೊತ್ತಾಗ್ತಾಯಿಲ್ಲ. ಇವತ್ತಿಷ್ಟು ಇನ್ಸಿಡೆಂಟ್ ನಡೆದಿದೆ, ನಾನು ಚೇತರಿಸ್ಕೊಳ್ಳೋಕ್ಕೆ ನನಗೆ ಟೈಮ್ ಬೇಕು. ಆ್ಯಕ್ಚುಲಿ ಇದರಿಂದ ಬರೋಕ್ಕೆ ತುಂಬ ತುಂಬ ಕಷ್ಟ ನನಗೆ. ಆದರೆ ನಮ್ಮಮ್ಮಿ ನನಗೊಂದು ಮಾತು ಹೇಳಿತ್ತು, ಆ ಮಾತು ಮಾತ್ರ ನಾನು ಅದನ್ನು ಮಿಸ್ ಮಾಡಲ್ಲ. ಏನು ಅಂತ ಹೇಳ್ತೀನಿ ನಾನು ನೆಕ್ಸ್ಟು. ಆ್ಯಂಡ್ ಊರಿನ ವ್ಲಾಗ್ಸ್ ನಾನು ಇನ್ನೂ ಏನು ಅಮ್ಮನ ಜೊತೆ ನಾನು ಹೆಂಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಅದು ಏನು ಕೇಡ್ಗಾಲಕ್ಕೂ ಏನೋ ಗೊತ್ತಿಲ್ಲ, ಹೆಂಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಏನು ಎತ್ತ ಅನ್ನೋದೆಲ್ಲ ಕ್ಯಾಪ್ಚರ್ ಮಾಡಿ ವೀಡಿಯೋಸ್ ಇದೆ. ಅದು ಖಂಡಿತ ಲಾಸ್ಟ್ ನನಗದೊಂದು ಮೆಮೊರೀಸು. ಲಾಸ್ಟಿಗೆ ನನ್ನ ಅಮ್ಮನ ಜೊತೆ ಹೆಂಗಿದ್ದೆ ಅನ್ನೋದು ನನಗೊಂದು ಮೆಮೊರೀಸು ಕೂಡ. ಆ ವಿಡಿಯೋಗಳು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ, ಸಾಧ್ಯವಾದರೆ. ನಾನೇನಾದರೂ ಆರಾಮಿತ್ತು ಅಂದರೆ ಖಂಡಿತ ಅಪ್ಲೋಡ್ ಮಾಡ್ತೀನಿ, ನೀವು ನೋಡ್ಬೋದು. ತುಂಬ ಜನ ನನ್ನ ಥರನೇ ಫೀಲ್ ಮಾಡ್ಕೊಂಡಿರ್ತೀರ, ಅಯ್ಯೋ ನಿಖಿತಾ ನಮ್ಮ ಕೈಲಿ ನಂಬೋಕ್ಕಾಗ್ತಾಯಿಲ್ಲ, ನಿಖಿತಾ ಈ ಥರ ಆಗ್ಬಿಡ್ತಾ ಅಂತ ಎಷ್ಟೊಂದು ಜನ ಅಂದ್ಕೊಂಡಿದ್ದೀರ.
ಆದರೆ ಇದು ನಿಜವಾಗ್ಲೂ ಇದು ರಿಯಲ್ ಫ್ಯಾಕ್ಟ್ ಅಂತಾರಲ್ಲ, ಹಂಗೆ ಆಗೋಗ್ಬಿಟ್ಟಿದೆ. ನನಗಂತೂ ಧೈರ್ಯ ತಗೊಳಕ್ಕಾಗ್ತಾಯಿಲ್ಲ. ಎಲ್ಲರೂ ಹೇಳ್ತಿದ್ದಾರೆ, ಫ್ಯಾಮಿಲಿಲಿ ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಧೈರ್ಯ ತಗೋ, ಏನು ಮಾಡೋಕ್ಕಾಗಲ್ಲ, ಧೈರ್ಯ ತಗೊತಿದ್ದಾರೆ. ಆದರೆ ಆ ಧೈರ್ಯ ತಗೊಳಕ್ಕೆ ನನಗೆ ಶಕ್ತಿ ಇಲ್ಲ. ಅಂದರೆ ಇವಾಗ ಅದು ನನಗೆ ಟೈಮ್ ಬೇಕು ಅದಕ್ಕೆ. ಯಾಕಂದರೆ ಸಡನ್ನಾಗಿ ಆಗಿರೋದು ಇದೆಲ್ಲನೂ, ಆದ್ದರಿಂದ ನನಗೆ ಟೈಮ್ ಬೇಕು. ಸೊ ನಿಮ್ಮೆಲ್ರಿಗೂ ಒಂದು ಕನ್ಫರ್ಮ್ ಮಾಡಬೇಕಾಗಿತ್ತು. ನನ್ನ ಜೊತೆಗೆ ಏನಾಯಿತು ಅಮ್ಮಂಗೆ ಸಡನ್ನಾಗಿ, ಊರಿಗೆ ಹೋಗಿದ್ರಿ ನಿಖಿತಾ, ಸಡನ್ನಾಗಿ ಏನಾಯಿತು, ಊರಿನ ವ್ಲಾಗ್ ಹಾಕಿಲ್ಲ, ಸಡನ್ನಾಗಿ ಈ ಥರ ಹಾಕಿದ್ದೀನಾ ಅಂತ ಸುಮಾರು ಜನ ಕೇಳ್ತಿದ್ರೆ, ಅದಕ್ಕೆ ನಿಮಗೊಂದು ಕ್ಲಾರಿಟಿ ಕೊಟ್ಬಿಡೋಣ ಅಂದ್ಬಿಟ್ಟು ಇವಾಗ ಬಂದಿದ್ದೀವಿ. ಎಲ್ಲ ಸ್ನಾನ ಮಾಡ್ಕೊಂಡು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಖುಷಿ ಮಲ್ಕೊಂಡಿದ್ದಾಳೆ, ಯಾಕಂದ್ರೆ ಟ್ರಾವೆಲ್ ಮಾಡಿದ್ವಲ್ಲ ಅದಕ್ಕೆ. ಸೊ ಇವಾಗ ನಾನು ಬಂದು ಎಲ್ಲ ಸ್ನಾನ ಮಾಡ್ಕೊಬಂದು ರೆಸ್ಟ್ ಮಾಡ್ಕೊಂಡು ಕೂತಿದ್ದೀವಿ. ನನಗಂತೂ ಹತ್ತು ಹತ್ತು ನನ್ನ ಕಣ್ಣೆಲ್ಲ ಹೋಗ್ಬಿಟ್ಟಿದೆ, ಫುಲ್ ಹೊಟ್ಟೋಗ್ಬಿಟ್ಟಿದೆ, ಎಲ್ಲ ಕಣ್ಣೆಲ್ಲ ಬಿದ್ದೋಗ್ಬಿಟ್ಟಿದೆ, ಹಂಗಾಗೋಗಿದೆ ನನ್ನ ಕಣ್ಣೆಲ್ಲ. ಹಾಂ, ನನ್ನಮ್ಮಂಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಇಷ್ಟು ಕೇಳ್ಕೊಂಡ್ಮೇಲೆ ನಾನಷ್ಟೇ. ನಾನು ಒಬ್ಬ ಮಗಳಾಗಿ ಒಬ್ಬ ತಾಯಿಗೆ ಏನು ಋಣ ತೀರಿಸ್ಬೇಕು ಅದು ತೀರಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ಮಮ್ಮಿ ಆತ್ಮಕ್ಕೆ ಶಾಂತಿ ಸಿಕ್ಕಿದ್ರೆ ಅಷ್ಟೇ ಸಾಕು. ಇವತ್ತಿಷ್ಟೇ ನನ್ನ ಕೈಲಿ ಮಾತಾಡೋದಕ್ಕಾಗ್ತಾ ಇರೋದು. ನಾನು ಖಂಡಿತ ನನ್ನ ಮುಂದಿನ ವ್ಲಾಗ್ಗಳಲ್ಲಿ ಏನಾದರೂ ಫ್ರೀಯಾಗಿತ್ತು ಅಂತಂದರೆ ಬೇಕಿದ್ರೆ ರಕ್ಷಿತ್ ಮಾಡಿಕೊಡ್ತಾನೆ. ನನ್ನ ಕೈಲಿ ಆಗಲ್ಲ ಎಡಿಟಿಂಗ್ ಮಾಡೋಕ್ಕೂ, ನನಗೆ ಅಷ್ಟು ಶಕ್ತಿ ಇಲ್ಲ. ಬೇಕಿದ್ರೆ ಅವನಿಗೆ ಹೇಳ್ಕೊಂಬಿಡ್ತೀನಿ, ಬೇಕಿದ್ರೆ ಅವ್ನು ಏನಾದ್ರು ಮಾಡಿಕೊಂಡ್ರೆ ಮಾಡ್ಕೊಳ್ಳಿ, ನನಗೆ ಆಗೋದಿಲ್ಲ ಫ್ರೆಂಡ್ಸ್, ಓಕೆನಾ? ಅವನೇ ಏನಾದ್ರು ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳಿ, ನನಗೆ ಶಕ್ತಿ ಇಲ್ಲ. ಅದಕ್ಕೋಸ್ಕರ ಸುಮಾರು ಜನ ಅಮ್ಮನ ಮುಖ ತೋರಿಸಿ ತೋರಿಸಿ ಅಂತ ಕೇಳ್ತಾ ಇದ್ದೀರಾ, ಖಂಡಿತ ತೋರಿಸ್ತೀನಿ. ಅಮ್ಮನ ಮುಖನ ನಿಮಗೆ ತೋರಿಸ್ತಲೇ ಮಾತ್ರ ಇರೋದಿಲ್ಲ. ಯಾಕೆ ಅಂತಂದರೆ ನೀವೆಲ್ಲರೂ ನಮ್ಮಮ್ಮಂಗೆ ಎಷ್ಟು ಎಷ್ಟು ನೀವು ಆಶೀರ್ವಾದ ನಮ್ಮ ಅಮ್ಮ ಚೆನ್ನಾಗಿರಿ, ನೀವು ಚೆನ್ನಾಗಿರ್ತೀರ, ನೀವು ಒಳ್ಳೆ ಮನಸ್ಸಿದೆ ಅಂತ ಎಷ್ಟು ಜನ ಹಾರೈಸಿದ್ದೀರಾ ಅಂತ ಗೊತ್ತು. ಸೊ ಆದ್ದರಿಂದ ನಿಮ್ಮೆಲ್ರಿಗೂ ಅಮ್ಮನ ಅಂತಿಮ ಕಾರ್ಯದ್ದು ಮುಖ ತೋರಿಸ್ದಲೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ನಾನಾಗಿಲ್ಲ, ನನಗಾಗಿಲ್ಲ, ಅದು ರಕ್ಷಿತ್ ಏನೋ ಮಾಡ್ಕೊಂಡಿದ್ದಾನಂತೆ, ಅವನೇ ಆಗ್ತಾನಂತೆ. ಅದನ್ನು ಮುಂದಿನ ವ್ಲಾಗ್ಗಳಲ್ಲಿ ನೋಡೋಣ. ಇವಾಗ ಸದ್ಯಕ್ಕೆ ನಿಮ್ಗೆ ಇದೊಂದು ಅಪ್ಡೇಟ್ ಕೊಡ್ತಾ ಇದ್ದೀನಿ. ಓಂ ಶಾಂತಿ ಮಮ್ಮಿ, ಒಳ್ಳೆಯದಾಗಲಿ ನಿಮಗೆ. ಸೊ ಓಕೆ ಫ್ರೆಂಡ್ಸ್, ಇದು ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂದ್ಬಿಟ್ಟು ವಿಡಿಯೋ ಮಾಡಿದೆ ಅಷ್ಟೇ. ಒಟ್ಟಿನಲ್ಲಿ ನಾನಂತೂ ನಾವು ತಬ್ಲಿಗಳಾಗ್ಬಿಟ್ವಿ, ಅನಾಥರಾಗ್ಬಿಟ್ವಿ. ನಾನು ನನ್ನ ತಮ್ಮಂದಿರೆಲ್ಲ ಅನಾಥರಾಗ್ಬಿಟ್ವಿ, ತಬ್ಲಿಗಳಾಗ್ಬಿಟ್ವಿ. ಇನ್ನು ಯಾರ ದಿಕ್ಕು ನಮಗೆ ಗೊತ್ತಿಲ್ಲ.
ಯಾರ ದಿಕ್ಕು ನಮಗೆ ಗೊತ್ತಿಲ್ಲ. ನನಗೆ ನಮ್ಮ ಮಮ್ಮಿನ ಇಮ್ಯಾಜಿನ್ ಮಾಡಿಕೊಂಡ್ರೇ ನನಗೆ ಹೊಟ್ಟೆಲಿ ಎಲ್ಲ ಹಿಂಗೆ ಹಿಂಗೆ ಹಿಂಡ್ದಂಗೆ ಆಗ್ತದೆ, ಕಿವುಚ್ದಂಗೆ ಆಗ್ತದೆ, ಅಷ್ಟು ಸಂಕಟ ಬಂದಂಗೆ ಆಗ್ತದೆ ನನಗೆ. ಅಪ್ಪ ದೇವ್ರೆ, ನೋಡೋಣ, ಇಷ್ಟೇ ನನ್ನ ಕೈಲಾಗೋದು, ಇನ್ನೂ ಆಗಲ್ಲ. ಹತ್ತು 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 ಫುಲ್ಲು ಸುಸ್ತಾಗ್ಬಿಟ್ಟಿದೆ, ಎಲ್ಲ ನೋವ್ತಿದೆ ನನಗೆ, ಇಲ್ಲೆಲ್ಲ ನೋವ್ತಿದೆ. ರಾತ್ರಿ ಎಲ್ಲ ಕಂಟಿನ್ಯೂಸ್ ಆಗಿ ಹತ್ತು ಹತ್ತು ನನ್ನ ಫುಲ್ಲು ಪೇಯ್ನ್ ಆಗಿಬಿಟ್ಟಿದೆ ತಲೆ ಎಲ್ಲ ನನಗೆ. ಆದ್ದರಿಂದ ಸೊ ಓಕೆ, ಇದನ್ನು ನಿಮ್ಗೆ ಅಪ್ಡೇಟ್ ಕೊಡ್ತಾಯಿದ್ದೀನಿ.